ಹೇಗಿದೆ ಸರ್ ನಿಮ್ಮ ಬಣ್ಣದ ಬದುಕು? ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದೀರಾ, ಮುಂದೆ ಪ್ರಾಜೆಕ್ಟ್ಗಳು ಯಾವುದೆಲ್ಲ ಇದ್ದಾವೆ? ನಿಮ್ಮ ಬಣ್ಣದ ಬದುಕು, ಬಣ್ಣದ ಬದುಕು ಎಂಟ್ರಿ ಕೊಟ್ಟ ಬ- ಬಳಿಕ ನಿಮ್ಮ ಜೀವನ ಹೇಗಿದೆ ಅಂತ ಹೇಳಿ.
ನನಗೆ ತುಂಬ ಅನ್ಎಕ್ಸ್ಪೆಕ್ಟೆಡ್ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದು.
ಹ್ಮ್.
ಥಿಯೇಟ್ರ್ ಮಾಡ್ಕೊಂಡಿದ್ದೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ. ಸುಮಾರು ಕರೆಗಳು ಬರೋದು, ಅಲ್ಲಿ ಇಲ್ಲಿ ಜನ ಹೇಳೋರು, ಫ್ರೆಂಡ್ಸ್ ಎಲ್ಲ ಬನ್ನಿ ಸಿನಿಮಾ ಮಾಡಿ ಅಂತೆಲ್ಲ. ಆ ಭಯ ಇತ್ತು ನನಗೆ, ಹೋಗಿ ಇರಲಿಲ್ಲ. ಬಟ್ ಕಿರಿಕ್ ಪಾರ್ಟಿ ಅದೊಂದು ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ನಂತರ ಅದೊಂದು ಹಿಸ್ಟ್ರಿ ಇವತ್ತು ಗೊತ್ತಿದೆ, ಇತಿಹಾಸ ಆಗಿದೆ ಅದು ಕಿರಿಕ್ ಪಾರ್ಟಿ.
ಹ್ಮ್.
ಅಲ್ಲಿಂದ ಶುರುವಾಗಿ ಜರ್ನಿ ಶುರು ಆಯಿತು, ಆಯಿತು ಆಯಿತು ಬಂದ್ವಿ. ಒಂದು ನೂರು ನೂರು ಇಪ್ಪತ್ತು ನೂರು ಮೂವತ್ತು ಸಿನಿಮಾಗಳು ದಾಟ್ಕೊಂಡು ಹೋಗ್ತಾ ಇದೆ.
ಹ್ಮ್.
ಬಟ್ ಎಲ್ಲೂ ಬೇಜಾರಿಲ್ಲ, ರಿಗ್ರೆಟ್ಸ್ ಇಲ್ಲ.
ಹ್ಮ್.
ಹೀಗಾಯಿತು, ಅಯ್ಯೋ ಯಾಕೆ ಬಂದೆ, ಏನಾಯಿತು, ದುಡ್ಡು ಕಾಸು ಇನ್ನೊಂದು ಎಲ್ಲ ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್.
ಅಂದರೆ ಜನ, ಇಂಡಸ್ಟ್ರಿ ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ಪ್ರೀತಿಯಿಂದ ನೋಡ್ಕೋತಿದ್ದಾರೆ.
ಹ್ಮ್.
ನನಗೆಲ್ಲೂ ಯಾವುದೋ ಕ್ಷಣದಲ್ಲಿ ಮೋಸ ಅಂತ ಆಗಿಲ್ಲ, ಅಥವಾ ಪಾತ್ರಗಳೇ ಸಿಗ್ತಿಲ್ಲ ಅಂತ ಆಗಿಲ್ಲ. ಸಿಕ್ಕ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್.
ಜನ ಅದನ್ನು ಸ್ವೀಕಾರ ಮಾಡ್ತಾನೆ ಇದ್ದಾರೆ, ಮುಂದೂ ಕೂಡ ಮಾಡ್ತಾರೆ.
ಹ್ಮ್.
ಈಗ ಇತ್ತೀಚೆಗೆ ಒಂದು ಸ್ವಲ್ಪ ವೆರೈಟಿ ಆಫ್ ರೋಲ್ಸ್ ಸಿಗ್ತಾಯಿದೆ.
ಸೂಪರ್.
ಕೆಲವು ಕಡೆ ನೆಗೆಟಿವ್ ಶೇಡ್ಸ್ ಇರುವಂಥ ಪಾತ್ರಗಳು ಸಿಗ್ತಾಯಿದೆ.
ಹ್ಮ್.
ಬರೀ ಕಾಮಿಡಿನೇ ಅಷ್ಟೇ ಅಲ್ಲದೇ ಈ ನಟ ಇದಕ್ಕೂ ಹೊಂದ್ಕೋತಾನೆ ಅನ್ನೋ ಒಂದು ಚೇಂಜ್ ಓವರ್ ಆ ಆ ಹಂತದಲ್ಲಿದ್ದೀನಿ ನಾನಿವಾಗ.
ಹ್ಮ್. ಹ್ಮ್.
ಅದಕ್ಕೆ ಸಾಕ್ಷಿ arasayyanapremaprasanga. ಸೊ ಈ ಥರದ್ದು ಬೇಕು ಅನಿಸುತ್ತೆ ಒಬ್ಬ ಕಲಾವಿದನಿಗೆ.
ಹ್ಮ್.
ಹಾಗಾಗಿ ಜನ ಆ ನಿಟ್ಟಿನಲ್ಲಿ ನನ್ನನ್ನು ತೊಗೊಂಡು ಹೋಗ್ತಾ ಇದ್ದಾರೆ, ನನಗೂ ಖುಷಿ ಇದೆ.
Super sir, super. Rishab Shetty ಅವರನ್ನ ಅಥವಾ ರಕ್ಷಿತ್ ಶೆಟ್ಟಿ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್? ಎಲ್ಲೂ ಹೇಳದಂಥ ವಿಚಾರ ಇದ್ದರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಖಂಡಿತ ನಾನು ನನ್ನ ಕೆರಿಯರು ಮುಗಿಯೋ ತನಕನೂ ಅಥವಾ ಯಾವತ್ತೇ ಇರ್ಬೋದು, ನಾನು ಪ್ರತಿ ಸ್ಟೇಜಲ್ಲೂ ಹೇಳಿದ್ದೀನಿ ಇದನ್ನು. ನನ್ನ ಈ ಗೆಲುವಿಗೆ ಮುಖ್ಯ ಕಾರಣ ರಿಷಬ್ ಶೆಟ್ಟಿ ಅವರು, ರಕ್ಷಿತ್ ಅವರು, ಹಾಗೆ ಪ್ರಮೋದ್ ಶೆಟ್ಟಿ ಅವರು, ಇವರೆಲ್ಲರೂ ಕಾರಣಕರ್ತರು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅವತ್ತು ಅವರ ಸಪೋರ್ಟ್ ಮಾಡಿ ಆ ಕ್ಯಾರೆಕ್ಟ್ರನ್ನ ಒಂದು ಎಸ್ಟಾಬ್ಲಿಷ್ ಮಾಡಿ ಬೆಳೆಸಿಲ್ಲ ಅಂದಿದ್ರೆ ಇವತ್ತು ಆ ಕಿರಿಕ್ ಪಾರ್ಟಿ ಆಗ್ತಿರಲಿಲ್ಲ, ಅಥವಾ ನಾನು ಅದರಲ್ಲಿ ಭಾಗವಹಿಸ್ ವಹಿಸ್ತಿರ್ಲಿಲ್ಲ, ಇದೊಂದು ಇಷ್ಟು ದೂರ ಜರ್ನಿನೂ ಸಾಗ್ತಾ ಇರಲಿಲ್ಲ. ಅವರಿಗೆ ಯಾವಾಗಲೂ ನಾನು ಹ್ಯಾಟ್ಸ್ ಆಫ್ ಅಂತೀನಿ, ಆದರೆ ಚಿರಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ.
ಓಕೆ. ಇವತ್ತು ನೀವು ಒಟ್ಟಿಗೆ ಸಿನಿಮಾ ಅಂದರೆ ಅವರು ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕನೇ ರಶ್ಮಿಕಾ ಅವರು ಎಂಟ್ರಿ ಆಗಿರೋದು. ನಮ್ಮ ಹೀರೋಯಿನ್ ಹೆಸರು ಕೂಡ ರಶ್ಮಿತಾ.
ರಶ್ಮಿತಾ
<laughs> ರಶ್ಮಿಕಾ ಅವರ ಈ ಒಂದು ಸಾಧನೆ, ಅವರು ಬೆಳೆದ ರೀತಿಯೆಲ್ಲ ಕಂಡಾಗ ಅವತ್ತು ಹೆಂಗೆ ಸೆಟ್ಟಲ್ಲಿ ಹೆಂಗಿರ್ತಿದ್ರು, ಅದೇನೋ ನೆನ್ಪು ಮಾಡ್ಕೊಳ್ಬೋದಾ ಸರ್?
ರಶ್ಮಿಕಾ ಅವರು ಅಂದರೆ ಎಷ್ಟು ಡೌನ್ ಟು ಅರ್ತ್ ಅಂದರೆ, ಇತ್ತೀಚೆಗೂ ನನಗೆ ಸಿಕ್ಕಿದ್ದಾರೆ ಒಂದೆರಡು ಸಂದರ್ಭದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲೂ ಕೂಡ ಅಷ್ಟೇ, ಅವತ್ತು ಹೇಗಿದ್ರೋ ಹಾಗೇ ನನ್ನನ್ನು ಮಾತಾಡಿಸ್ತಾರೆ ಅವ್ರು ಸಿಕ್ಕಿದಾಗ.
ಹ್ಮ್. ಹ್ಮ್.
ಅಂದರೆ ಆ ಸ್ಮೈಲಿಂದ ಇರ್ಬೋದು, ಆ ಮಾತಿರ್ಬೋದು, ಆ ಸರಳತೆ ಇರ್ಬೋದು.
ಕಾಂಟ್ರವರ್ಸಿ ಪಕ್ಕಕ್ಕಿಟ್ಬಿಡೋಣ, ಅದರ್ವೈಸ್ ಎಲ್ಲ ಕಲಾವಿದರಿಗೂ ಕಾಂಟ್ರವರ್ಸಿ ಬೇಕು ಒಂದಷ್ಟು ಚಾಲ್ತಿಯಲ್ಲಿರೋದಕ್ಕೆ.
ಹ್ಮ್ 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 ಹ್ಮ್
ಅದು ಬೇಕು ಅಂತ ಅವರೇ ಮಾಡ್ಕೋತಾರೋ, ಸಂದರ್ಭಗಳು ಹಾಗೆ ಒದಗಿ ಬರ್ತಾವೋ ಗೊತ್ತಿಲ್ಲ.
ಹ್ಮ್
ಆ ನಿಟ್ಟಿನಲ್ಲಿ ರಶ್ಮಿಕಾ ಅವರ ಕೆರಿಯರ್ ಗ್ರಾಫ್ನ ನಾವು ಗಮನಿಸಿದ್ರೆ ಆ್ಯಸ್ ಎನ್ ಆ್ಯಕ್ಟ್ರೆಸ್ ಅವರು ಸಾಕಷ್ಟು ಬೆಳೆದಿದ್ದಾರೆ.
ಹ್ಮ್ ಹ್ಮ್
ಕಿರಿಕ್ ಪಾರ್ಟಿಲಿ ನಾವು ಖಂಡಿತ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಲಿಕ್ಕಿಲ್ಲ ಈ ಮಟ್ಟಕ್ಕೆ ಹೋಗಿ ತಲುಪ್ತಾರೆ ಅವರು, ಅಷ್ಟು ದೊಡ್ಡ ನಟಿ ಆಗ್ತಾರೆ ಅಂತ.
ಹ್ಮ್
ಒಂದಷ್ಟು ಎಲ್ಲ ಆಶೀರ್ವಾದನೂ ಇದೆ.
ಹ್ಮ್
ನಾನು ಹೇಳೋದು ಅಂದರೆ ಕೆಲವೆಲ್ಲ ಒಂದಷ್ಟು ಅವರ ಆಶೀರ್ವಾದ ಪಡ್ಕೊಂಡೇ ಹುಟ್ಟಿ ಬಂದಿರ್ತಾರೆ, ಅದು ಆ ಮಟ್ಟಕ್ಕೆ ತಲುಪಿಸತ್ತೆ ಅಂತ ನನ್ಗೆ ನನ್ನ ಭಾವನೆ.
ಸೂಪರ್. ಹ್ಮ್.
ಬಟ್ ಇವರ ಒಂದು ಪರಿಶ್ರಮನೂ ಇದೆ, ಜೊತೆಗೆ ಅದು ಎಲ್ಲ ಅನುಕೂಲಗಳು ಕರೆಕ್ಟ್ ಜಾಗದಲ್ಲಿ ಕರೆಕ್ಟ್ ಟೈಮಲ್ಲಿ ಇರಬೇಕಂತೆ ಆರ್ಟಿಸ್ಟ್ಗಳು, right time in right place ಅಂತ.
ಹೌದು ಹೌದು ಹೌದು. ಹ್ಮ್.
ಅದು ಅವರು ಹೋಗಿದ್ದಾರೆ, ತಲುಪಿದ್ದಾರೆ, ಅದು ಅಲ್ಲಿಗೆ ತೊಗೊಂಡು ಹೋಗಿದೆ. ತುಂಬ ಖುಷಿ ಇದೆ, ಹೆಮ್ಮೆ ಇದೆ.
Super sir. Yes, finally Arasayyana Prema Prasanga September ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಕ್ಕು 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 ಮನೆಗೆ ಹೋಗಿ ಖುಷಿಯಾಗಿರ್ತಾರೆ ಹ್ಯಾಂಗ್ ಓವರ್ ಅಂತ ಕರೆದು ಬಿಡಿ sir.
<laughs> Arasayyana Prema Prasanga September ಹತ್ತೊಂಬತ್ತಕ್ಕೆ ತೆರೆ ಮೇಲೆ ಬರ್ತಿದೆ. ನೀವೆಲ್ಲರೂ ಬರಬೇಕು. ಈ ಒಂದು ಕಂಟೆಂಟ್ ಇವತ್ತೇನಾಗ್ತಿದೆ, ಕಂಟೆಂಟ್ ಮೂವಿಗಳು ಹಂಡ್ರೆಡ್ ಡೇಸ್ ಹೋಗ್ತಾ ಇದ್ದಾವೆ, ಫಿಫ್ಟಿ ಡೇಸ್ ಓಡ್ತಾ ಇದೆ, ಸಾಕಷ್ಟು ದುಡ್ಡು ಮಾಡ್ತಾ ಇದೆ, ಪ್ರಶಂಸೆ ಗಳಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಇದೊಂದು ನೇಟಿವಿಟಿ, ಕಂಪ್ಲೀಟ್ ಗ್ರಾಮ ಗ್ರಾಮೀಣ ಸೊಗಡಿನ ಕಥೆಯುಳ್ಳಂತಹ ಸ್ಕ್ರೀನ್ ಪ್ಲೇ ಉಳ್ಳಂತಹ ಒಂದು ಸಿನಿಮಾ ಮಾಡಿದ್ದೀವಿ. ಅದ್ಭುತವಾದ ಕಲಾವಿದರು, ನಾನಿದ್ದೀನಿ ಅಂತಲ್ಲ, ಎಲ್ಲ ರಂಗಭೂಮಿ ಪ್ರತಿಭೆಗಳು ಸೇರಿ ಮಾಡಿದಂತಹ ಒಂದು ಸಿನಿಮಾ. ಯಾವುದೇ ಬಿಲ್ಡಪ್ ಇಲ್ಲದೆ, ಯಾವುದೇ ಹೀರೋ ಓರಿಯೆಂಟೆಡ್ ಇಲ್ಲದೆ, ಒಂದು ಸಾಮಾನ್ಯರೆಲ್ಲ ಸೇರಿ ಮಾಡಿದಂಥ ಒಂದು ಅದ್ಭುತವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಖಂಡಿತ ನೀವು ಇದನ್ನು ಗೆಲ್ಲಿಸ್ತೀರಾ, ಇಷ್ಟ ಆಗುತ್ತೆ ನಿಮಗೆ. ನೋಡಿ, ಹರಸಿ ಹಾರೈಸಿ. ನಮಸ್ಕಾರ.
Yes sir, thank you so much sir, all the best sir ನಿಮಗೆ.
Thank you, thank you. ಒಳ್ಳೆಯದಾಗಲಿ ನಿಮಗೂ ಅಷ್ಟೇ madam. Thank you.
Thank you sir, thank you so much sir.